ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕಲಬುರಗಿ ಜಿಲ್ಲೆಯ ಕೆಲ ಕವಿ ಸಾಹಿತಿಗಳ ಬಗ್ಗೆ ತಿಳಿಯೋಣ. 1. ಗೀತಾ ನಾಗಭೂಷಣ್. 2020ರಲ್ಲಿ ಗದಗದಲ್ಲಿ ನಡೆದ 76ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದಂತಹ ಗೀತಾ ನಾಗಭೂಷಣ್ರವರು 1942ರಲ್ಲಿ ಕಲಬುರಗಿ ಜಿಲ್ಲೆಯ ಸಾವಳಗಿ ಎಂಬ ಗ್ರಾಮದಲ್ಲಿ ಜನಿಸಿದರು. ತಾವರೆಯ ಹೂ, ಬದುಕು, ಹಸಿಮಾಂಸ ಮತ್ತು ಹದ್ದುಗಳು ಸೇರಿದಂತೆ 27 ಕಾದಂಬರಿ, 50 ಸಣ್ಣಕತೆ, 2 ಕವನ ಸಂಕಲನ, 12 ನಾಟಕ ಕೃತಿ ಸೇರಿದಂತೆ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಇವರ ಬದುಕು ಕೃತಿಗೆ 2004ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರ ಹಸಿಮಾಂಸ ಮತ್ತು ಹದ್ದುಗಳು ಕಾದಂಬರಿಯು ಹೆಣ್ಣಿನ ಕೂಗು ಎಂಬ ಹೆಸರಿನಲ್ಲಿ ಚಲನಚಿತ್ರವಾಗಿದೆ. ಇವರು ನಾಡೋಜ ಪ್ರಶಸ್ತಿ ಪುರಸ್ಕೃತ ಮೊದಲ ಮಹಿಳಾ ಸಾಹಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. 2. ಕೆ. ಶರೀಫ. ಲೇಖಕಿ ಕೆ. ಶರೀಫರವರು 1957ರಲ್ಲಿ ಗುಲ್ಬರ್ಗದಲ್ಲಿ ಜನಿಸಿದರು. ಬಿಡುಗಡೆಯ ಕವಿತೆಗಳು, ಪಾಂಚಾಲಿ, ಮುಮ್ರಾಜಳ ಮಹಲು, ಬೂರ್ಖಾ ಪ್ಯಾರಡೈಸ್, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮಹಿಳಾ ಸಂವೇದನೆ ಎಂಬ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಚಂದ್ರಕಾಂತ ಕುಸನೂರು. ರಂಗಕರ್ಮಿ, ಸಾಹಿತಿ ಚಂದ್ರಕಾಂತ ಕುಸನೂರರವರು 1931ರಲ್ಲಿ ಕಲಬುರಗಿ ಜಿಲ್ಲೆಯ ಕುಸನೂರು ಗ್ರಾಮದಲ್ಲಿ ಜನಿಸಿದರು. ಶ್ರೀಯುತರು ರಂಗಮಾಧ್ಯಮ ಎಂಬ ನಾಟಕ ಸಂಸ್ಥೆಯನ್ನು ಸ್ಥಾಪಿಸಿದರು. ಆನಿ ಬಂತಾನಿ, ದಿಂಡಿ, ವಿದೂಷಕ, ನಂದಿಕೋಲು, ಯಾತನಾ ಶಿಬಿರ ಅವರ ಪ್ರಮುಖ ಕೃತಿಗಳಾಗಿವೆ. 4. ಚನ್ನಣ್ಣ ವಾಲಿಕಾರ್. ಕವಿ, ವಿಮರ್ಶಕ, ಪ್ರಾಧ್ಯಾಪಕರು, ನಾಟಕಕಾರರು ಆದಂತಹ ಚನ್ನಣ್ಣ ವಾಲಿಕಾರ್ರವರು 1950ರಲ್ಲಿ ಚಿತ್ತಾಪುರ ತಾಲೂಕಿನ ಶಂಕರವಾಡದಲ್ಲಿ ಜನಿಸಿದರು. ಇವರ 1030 ಪುಟಗಳ ಬೃಹತ್ ಪ್ರಾಯೋಗಿಕ ಕಾವ್ಯ ವ್ಯೋಮ ವ್ಯೋಮದಲ್ಲಿ ಮೊದಲ ಪುಟದಿಂದ ಕೊನೆಯ ಪುಟದವರೆಗೂ ಒಂದೇ ವಾಕ್ಯ, ಎಲ್ಲಿಯೂ ಪೂರ್ಣವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಬಳಸದಿರುವುದು ಈ ಕೃತಿಯ ವಿಶೇಷತೆ ಎನಿಸಿದೆ. ಮರದ ಮೇಲಿನ ಗಾಳಿ, ಧಿಕ್ಕಾರದ ಹಾಡುಗಳು, ಹೆಪ್ಪುಗಟ್ಟಿದ ಸಮುದ್ರ, ಅಗ್ನಿರಾಜ ಸೇರಿದಂತೆ 50ಕ್ಕೂ ಹೆಚ್ಚು ಕೃತಿಗಳನ್ನು ಶ್ರೀಯುತರು ರಚಿಸಿದ್ದಾರೆ. 5. ಪ್ರಭು ಖಾನಾಪುರೆ. ಕನ್ನಡದ ಬಂಡಾಯ ಸಾಹಿತಿಗಳಲ್ಲಿ ಒಬ್ಬರಾದ ಪ್ರಭು ಖಾನಾಪುರೆರವರು 1954ರಲ್ಲಿ ಆಳಂದ ತಾಲೂಕಿನ ಸರಸಂಬ ಗ್ರಾಮದಲ್ಲಿ ಜನಿಸಿದರು. ಶ್ರೀಯುತರು ಕಾವ್ಯ, ಕತೆ, ನಾಟಕ, ಆಧುನಿಕ ವಚನಗಳು ಸೇರಿದಂತೆ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. 6. ಅಮರಾವತಿ ಹಿರೇಮಠ.
ಲೇಖಕಿ ಕವಿಯತ್ರಿ ಅಮರಾವತಿ ಹಿರೇಮಠರವರು 1963ರಲ್ಲಿ ಕಲಬುರಗಿ ನಗರದಲ್ಲಿ ಜನಿಸಿದರು. ಜೀವನದಿ, ಅಣತೆಯು ನೀನಾದರೆ ದೀಪವು ನಾನಾದೆ, ಅಂತರಾತ್ಮಾರ್ಪಣೆ ಸೇರಿದಂತೆ ಹಲವು ಕೃತಿಗಳನ್ನು ರಚಿಸಿದ್ದಾರೆ. 7. ಸಿದ್ಧಲಿಂಗಯ್ಯ ಸ್ವಾಮಿ ಕೊಡಗಿಮಠ ಮಲಕೂಡ. ಪತ್ರಕರ್ತ, ಸಾಹಿತಿ, ನಾಟಕಕಾರರಾದ ಶ್ರೀಯುತರು 1967ರಲ್ಲಿ ಚಿತ್ತಾಪುರ ತಾಲೂಕಿನ ಮಲಕೂಡ ಗ್ರಾಮದಲ್ಲಿ ಜನಿಸಿದರು. ಹೆಣ್ಣು ಆಟದ ಗೊಂಬೆಯಲ್ಲ, ಅಹಂಕಾರದ ಅಂತ್ಯ, ಶೀಲ ಸುಟ್ಟರೂ ನೀತಿ ಬಿಡಲಿಲ್ಲ, ತ್ಯಾಗದ ತೊಟ್ಟಿಲು ಎಂಬ ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇದಿಷ್ಟು ನನಗೆ ಲಭ್ಯವಾದ ಮಾಹಿತಿ ಅನುಸರಿಸಿದಂತೆ ಕಲಬುರಗಿ ಜಿಲ್ಲೆಯ ಕೆಲ ಸಾಹಿತಿಗಳ ಕುರಿತಾದಂತಹ ಕಿರು ಮಾಹಿತಿ. ಧನ್ಯವಾದಗಳು.